ಮಾನ್ವಿ ಪಟ್ಟಣದಲ್ಲಿ ಲ್ಯಾಂಡ್ರಿ ಶಾಪ್ ಬೆಂಕಿ ಆತಂಕಗೊಂಡ ಜನರು. ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿರುವ ಲಕ್ಷ್ಮಿ ಲ್ಯಾಂಡ್ರಿ ಶಾಪ್ ಬೆಂಕಿ ಅವಘಡ. ಶಾಪ್ ಮಾಲೀಕ ತನ್ನ ಗಡಿಬಿಡಿಯಲ್ಲಿ ಕರೆಂಟಿನ ಇಸ್ತ್ರಿ ಬಟನ್ ಆಫ್ ಮಾಡದೆ ಹಾಗೆ ಹೋದ ಪರಿಣಾಮ ಜನಗಳಿಗೆ ಆತಂಕ ಉಂಟು ಮಾಡಿತ್ತು. ತನ್ನ ಕೆಲಸ ಮುಗಿಸಿದ ನಂತರ ಇಸ್ತ್ರಿ ಬಟನ್ ಆಫ್ ಮಾಡದೆ ಹಾಗೆ ಹೋದ ಪರಿಣಾಮ ಇಲ್ಲಿರುವಂತಹ ಬಟ್ಟೆ ಮತ್ತು ಟೇಬಲ್ ಬೆಂಕಿ ಹತ್ತಿದೆ. ಪಕ್ಕದಲ್ಲಿರುವ ಜಾಮಿಯಾ ಮಸೀದಿನಿಂದ ಮುಸ್ಲಿಂ ಬಾಂಧವರು ರಾತ್ರಿ 10 ಗಂಟೆಗೆ ನಮಾಜ್ ಮುಗಿಸಿ ಹೊರಗಡೆ ಬಂದು ನೋಡಿದಾಗ ಲ್ಯಾಂಡ್ರಿ ಶಾಪ್ನಿಂದ ಹೊಗೆ ಬರುವುದನ್ನ ಕಂಡು ಒಳಗಡೆ ಏನು ಅನಾಹುತ ಆಗಿದೆ ಎಂದು ಮಾಲೀಕನಿಗೆ ಕರೆ ಮಾಡಿ ಕರೆಸಿ ಅದನ್ನ ನೋಡಿದಾಗ ಇಸ್ತ್ರಿ ಬಟನ್ ಆಫ್ ಮಾಡದೆ ಹೋದ ಕಾರಣಕ್ಕೆ ಐರನ್ ಮಷಿನ್, ಬಟ್ಟೆ ಮತ್ತು ಟೇಬಲ್ ಸುಡುತ್ತಿರುವುದು ಕಂಡು ಮುಸ್ಲಿಂ ಬಾಂಧವರು ಹಚ್ಚಿರುವ ಬೆಂಕಿಯನ್ನು ಆರಿಸಿದ್ರು. ಇನ್ನು ಕೆಲವು ಗಂಟೆಗಳ ಆದ ಬಳಿಕ ಒಳಗಡೆ ಇರುವಂತಹ ಹೊಸ ಬಟ್ಟೆಗಳನ್ನ ಇನ್ನೂ ಇರುವಂತಹ ವಸ್ತುಗಳ ಸುಟ್ಟು ಭಸ್ಮ ಆಗುತ್ತಿತ್ತು ಎಂದು ಸ್ಥಳೀಯರು ಹೇಳಿದರು. ಪುಣ್ಯಕ್ಕೆ ಯಾವುದೇ ತರಹದ ಅನಾಹುತ ಆಗಿಲ್ಲ. ಯುವಕನಿಗೆ ಜಾಗೃತೆಯಿಂದ ನೋಡಿಕೊಂಡು ಬಂದು ಮಾಡಿ ಹೋಗಬೇಕು ಎಂದು ತಿಳಿ ಹೇಳಿದರು. MD Ghouse, NKS TV4 news, Manvi.